ಶಿವಮೊಗ್ಗ ಜಿಲ್ಲೆಯ ಡಿಸಿಸಿ ಬ್ಯಾಂಕಿನ 13 ನಿರ್ದೇಶಕ ಸ್ಥಾನಗಳಿಗೆ ಜೂನ್ 28ರಂದು ನಡೆದ ಚುನಾವಣೆಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಗಮ ಸಾಗರ ತಾಲೂಕು ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದ ಗೋಪಾಲಕೃಷ್ಣರ ಬೇಳೂರರ ಗೆಲುವು ಗೆಲುವಲ್ಲ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
13 ಮತಗಳನ್ನು ಹಾಕಿದ್ದಕ್ಕೆ ನಾನು ಅವರಿಗೆ ತಮಗೆ ಅಭಿನಂದಿಸ್ತಾ, ಮತ್ತೆ ಇಲ್ಲಿ ಏನು ನಡೆದಿದೆ ಅಂದರೆ ಅಕ್ರಮ ಈ ಚುನಾವಣೆಯಲ್ಲಿ ಸುಮಾರು 3 ಓಟ್ಗಳನ್ನು ಪಕ್ಕ ನಮಗೆ ಅದನ್ನು ವಿರೋಧ ಮಾಡ್ಕೊಂಡ್ಬಂದು ಅವ್ರು ಕರೆದ್ರೂ ಸಹ ಹೋಗಿರಲ್ಲ, ಅವರು ನಾವು ಬರಲ್ಲ ಎಲ್ಲಿಗೂ ಅಂತೇಳಿ ಅಂಥವ್ರನ್ನ ಒಂದು 3 ಜನನ ಅವರ ಬೆಟಾಲಿಯನ್ ಕಳಿಸಿ ರಾತ್ರಿ ರಾತ್ರಿನೇ ಅವ್ರನ್ನೆಲ್ಲ ಹೆದರಿಸಿ, ನೀವು ಇಂಥದಕ್ಕೆ ನನಗೆ ಗೊತ್ತಾಗಬೇಕು ನೀವು ಓಟ್ ಹಾಕಿರೋದು, ಇಲ್ಲ ಅಂದರೆ ನಿಮಗೆ ನಾನು ಯಾವ ರೀತಿ ನನ್ನ ನಂತರ ನಿಮಗೆ ತೊಂದರೆ ಆಗುತ್ತೆ ಅಂತ ನೋಡ್ರಿ ಅಂತೇಳಿ ಅಧಿಕಾರಿಗಳ ಮುಖಾಂತರ, ಅವ್ರ ಸೂಪರ್ವೈಸರ್ಗಳ ಮುಖಾಂತರ ಅವ್ರನ್ನ ರಾತ್ರಿ ರಾತ್ರಿ ಕರೆಸಿಕೊಂಡು ಬೆಳಗ್ಗೆ ಹಾಕ್ಸಿದ್ದಾರೆ. ಆದರೆ ಅವ್ರಿಗೆ ಒಂದು ಗುರುತ ಕೊಟ್ಟಿದ್ರಂತೆ, ಏನಂತ, ನೀವು ಎರಡೆರಡು ಚಿಹ್ನೆ ಒತ್ತಬೇಕು ಅಂತ. ಅವ್ರದ್ದು ಚಿಹ್ನೆ ಆಟೋ ಚಿಹ್ನೆ, ಆ ಕಡೆ ಈ ಕಡೆ ಎರಡು ಕಡೆ ಗುದ್ದಿದ್ದಾರೆ, ಸೀಲ್ ಗುದ್ದಿದ್ದಾರೆ, ಮತ್ತೊಂದಕ್ಕೆ 3 ಸೀಲ್ ಗುದ್ದಿದ್ದಾರೆ. ಹೀಗೆ ಈ ರೀತಿ ಅವರಿಗೆ ಗುರುತ ಕೊಟ್ಟಿದ್ದಾರೆ, ನೀವು ಇದು ಹಾಕಿಲ್ಲ ಅಂದರೆ ನೀವು ಹಾಕಿಲ್ಲ ಅಂತ ನನಗೆ ಅಂತೇಳಿ. ಈ ರೀತಿಯ ಬಲಾತ್ಕಾರಗಳು ಮೊನ್ನೆ ಚುನಾವಣೆಯಲ್ಲಿ ಅಕ್ರಮವಾಗಿ ನಡೆದಿದೆ. ನಾನು ಹೇಳೋದು ಏನಪ್ಪ ಅಂದರೆ, ಈ ಜಿಲ್ಲಾಧಿಕಾರಿಗಳಿಗೆ ಯಾವ ಕಾರಣಕ್ಕೂ ಅದನ್ನ ಮರು ಎಣಿಕೆ ಮಾಡಿ, ನಾವು ಯಾಕಂದ್ರೆ ಅಲ್ಲೇ ಅಬ್ಜೆಕ್ಷನ್ ಮಾಡಿದ್ವು, ನಾನು ಭರಮಣ್ಣರು ಎಣಿಕೆಯಲ್ಲಿದ್ದು, ಇದು ಅಕ್ರಮ ನಡೆದಿದೆ, ಇದನ್ನ ಪರಿಶೀಲನೆ ಮಾಡಬಾರ್ದು, ಪರಿಗಣನೆ ಮಾಡಬಾರ್ದು ಅಂತ. ಆದರೆ ಇಲ್ಲ, ಅದನ್ನ ಆ ಸಂದರ್ಭದಲ್ಲಿ ಅವರ ಅಧಿಕಾರದ ಇದರಿಂದ ಅಧಿಕಾರದ ದುರ್ಬಳಕೆ ಮಾಡ್ಕೊಂಡು ಅದನ್ನ ಸಿಂಧು ಮಾಡ್ತಿದ್ರು. ಆದರೆ ಅದು ನಿಜಕ್ಕೂ ಅದು ಅಕ್ರಮ ಆಗಿರೋದು, ಅದು ಅಸಿಂಧು ಮಾಡಬೇಕು. ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾನು ಮನವಿ ಮಾಡೋದು ಏನಪ್ಪ ಅಂದರೆ, ಅದನ್ನ ಮರು ಎಣಿಕೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಎಣಿಕೆ ಮಾಡಿ ಅದೇನು 3 ಓಟು ಅದನ್ನ ಡಬಲ್ ಸೀಲ್ ಹಾಕಿದ್ದಾರೆ ಮತ್ತೆ 3 ಸೀಲ್ ಹಾಕಿದ್ದಾರೆ, ಅದನ್ನ ರಿಜೆಕ್ಟ್ ಮಾಡಬೇಕು. ತಿರಸ್ಕೃತ ಮಾಡಿದರೆ 100% ನಮಗೆ ನಮ್ಮ ಗೆಲುವು ಇದೆ. ಅದು ಮತ್ತೆ ಅಕ್ರಮ ಆಗಿದೆ ಅನ್ನೋದು ಮೇಲ್ನೋಟಿಗೆ ಅದು ಸಾಬೀತಾಗ್ತಾ ಇದೆ. ಹಾಗಾಗಿ ಒಬ್ಬ
ಪ್ರಸ್ತಾವ ಮಾಡ್ತೀವಿ ಅಂತ.
ಅದನ್ನ ನಾವಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಹೋಗಿ ಅದನ್ನ ಮರು ಎಣಿಕೆ ಮಾಡಿ ಮತ್ತೆ ಅದನ್ನ ತಿರಸ್ಕೃತ ಮಾಡೋಕ್ಕೆ ನಾವು ಕೋರ್ಟಿಗೆ ಒಂದು ಮನವಿ ಸಲ್ಲಿಸ್ತೀವಿ. ಒಂದು ಏನು ಮೊನ್ನೆ 28ನೇ ತಾರೀಕು DCC ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ನಾನು ನಿಂತಿದ್ದೆ, ಮತ್ತು ಈ ತಾಲೂಕಿನ ಶಾಸಕರು ನಿಂತಿದ್ದರು. ಆದರೆ ಈ DCC ಬ್ಯಾಂಕಿನ ನಿರ್ದೇಶಕರ ಸ್ಥಾನಕ್ಕೆ ಸುಮಾರು ವರ್ಷಗಳಿಂದ ಏನು ನಡೆದು ಬಂದಿತ್ತು ಅಂದರೆ, ಎಲ್ಲೋ ಒಂದು ಕಡೆ ಅನೇಕ ವರ್ಷಗಳಿಂದ ಸಹಕಾರ ಸಂಘಗಳನ್ನು ಕಟ್ಟಿ ಬೆಳೆಸಿ ಬಂದಂಥವ್ರು ಆ ನಿರ್ದೇಶಕ ಸ್ಥಾನಕ್ಕೆ ಹೋಗೋರು. ಕೆಲವೊಂದ್ಸರಿ ಅವಿರೋಧ ಆಯ್ಕೆ ಆಗೋದು, ಕೆಲವೊಂದ್ಸರಿ ಅವ್ರವ್ರೊಳಗೆ ಅಲ್ಲೆಲ್ಲರೂ ನಿಂತು ಅಪ್ಲಿಕೇಶನ್ ಆಗೋದು.
ಸಣ್ಣ ಪ್ರಮಾಣದಲ್ಲಿ ಆ ಹಂತದಲ್ಲಿ ಚುನಾವಣೆ ನಡೆಯೋದು. ಆದರೆ ಈ ಬಾರಿ ಎಲ್ಲೋ ಒಂದು ಕಡೆ ಈ ತಾಲೂಕಿನ ಶಾಸಕರು ಯಾವ ಕಾರಣಕ್ಕೋಸ್ಕರ ಅವರು ಸ್ಪರ್ಧೆ ಮಾಡಬೇಕು ಅಂತೇಳಿ ಯಾವ ಥರ ಯೋಚನೆ ಮಾಡಿ ನಿಂತರು ಅಂತ ಗೊತ್ತಿಲ್ಲ. ಆದರೆ ಯಾರನ್ನೂ ಸಹ ಅನೇಕ ಜನ, ಒಟ್ಟು 30 ಸೊಸೈಟಿಗಳಿದ್ವು, ಅದರಲ್ಲಿ ಅನೇಕ ಜನ ಪಾಪ 30-40 ವರ್ಷದಿಂದ ಕಟ್ಟಿ ಬೆಳೆಸಿ ಬಂದಂಥ ಅನುಭವಸ್ಥರು. ಆ ಅನುಭವಸ್ಥರನ್ನ ಯಾರನ್ನಾರು ಒಬ್ಬರು ಶಾಸಕರು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ಯಾರನ್ನಾರು ಒಬ್ಬರು ಅವರೇ ಒಂದು ಮೀಟಿಂಗ್ ಕರೆದು, ಇಲ್ಲ ನೀವು ಈ ರೀತಿ ಯಾರು ಒಬ್ಬರು ಹೋಗ್ರಿ, ಚುನಾವಣೆ ಬೇಡ ಅಂತೇಳಿ ಆಯ್ಕೆ ಮಾಡಿ ಕಳಿಸ್ಬೇಕಾಗಿತ್ತು. ಆದರೆ ಅದನ್ನು ಬಿಟ್ಟು ನಾನೇ ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಅಲ್ಲಿ ಮಾಲ್ವೆಯಲ್ಲಿ ಒಬ್ಬ ನಿರ್ದೇಶಕರನ್ನ ರಾಜೀನಾಮೆ ಕೊಡಿಸಿ ತಾವು ಅದನ್ನು ಡೈರೆಕ್ಟರ್ಶಿಪ್ ತಗೊಂಡು ನಂತರ ಡೆಲಿಗೇಷನ್ ತಗೊಂಡು ಅವರು ಚುನಾವಣೆ ನಿಂತರು. ಆ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಅನೇಕ ಜನ ಪಾಪ ಅನುಭವಸ್ಥರು, ನಾನು ಅಪ್ಲಿಕೇಶನ್ ಹಾಕಬೇಕು, ನಾನು DCC ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ಅಂತೇಳಿ ಇದ್ದರು. ನಮ್ಮ ರವಿ ಗೌಡರು ಇದ್ದರು, ಖಂಡಿಕ ರಮೇಶ್ ಅಂಗಡಿ ಇದ್ದರು, ಮುಂಚಿನ ಹುಲಿಮನೆ ವೆಂಕಟೇಶಣ್ಣ ಇದ್ದರು, ಅನೇಕ ಜನ ಇದ್ದರು, ಭೀಮನೇರಿ ಆನಂದ ಅವರಿದ್ದರು. ಆದರೆ ಅವ್ರನ್ನೆಲ್ಲರನ್ನೂ ಸಹ ನಾನು ಶಾಸಕ ನಿಲ್ತಾ ಇದ್ದೀನಿ, ತಾವು ಯಾರು ಅಪ್ಲಿಕೇಶನ್ ಹಾಕ್ಬಾರ್ದು ಅಂತೇಳಿ ಅವರಿಗೆ ಹೆದರಿಸಿ ನಾನು ನನ್ನ ವಿರೋಧ ಮಾಡಬೇಕು ಅಂತೇಳಿ ಅವ್ರು ಯಾರನ್ನೂ ಸಹ ಅಪ್ಲಿಕೇಶನ್ ಹಾಕೋ ರೀತಿಯಲ್ಲಿ ಬೆದರಿಕೆ ಹಾಕಿ, ನೀವು ಸಹ ಅದು ಬೆದರಿಕೆ ಹಾಕೋದ್ರ ಜೊತೆ ನೀವು ಸಹ ನಮ್ಮ ಜೊತೆಗೆ ಬರಬೇಕು ಅಂತೇಳಿ ಇದು ನಾಮಿನೇಷನ್ ಕೊಡೋ ಟೈಮಲ್ಲಿ ಸಂದರ್ಭದಲ್ಲಿ ಕರ್ಕೊಂಡು ಬಂದರು. ಆದರೆ ನಮಗೆ ಸಾಕಷ್ಟು ಜನ ಪಾಪ ಹೇಳಿ ಎಲ್ಲೋ ಒಂದು ಕಡೆ ಈ ಸಹಕಾರ ಸಂಘಗಳು ಹಾಳಾಗ್ತವೆ, ಇವ್ರಿಗೆ ಯಾವ ಅನುಭವ ಐತೆ ಅಂತೇಳಿ ಈ ರೀತಿಯ ಸ್ಥಾನಕ್ಕೆ ನಿಲ್ಲಕ್ಕೆ ಹೊರಟಿದ್ದಾರೆ, ಎಷ್ಟು ಸಹಕಾರ ಸಂಘದಲ್ಲಿ ಎಷ್ಟು ವರ್ಷ ಸರ್ವಿಸ್ ಇದೆ, ಎಷ್ಟು ಸಹಕಾರ ಸಂಘಗಳನ್ನು ನಡೆಸಿ ಬಂದಿದ್ದಾರೆ ಅನ್ನೋದು ಒಂದು ಚರ್ಚೆ ಪ್ರಾರಂಭ ಆಯಿತು. ಎದುರುಗಡೆ ಯಾರೂ ಸಹ ಅಪ್ಲಿಕೇಶನ್ ಹಾಕದಂಥ ಸ್ಥಿತಿ ಬಂದಾಗ ನಮ್ಮಲ್ಲೆಲ್ಲ ನಾವು ಕೂತ್ಕೊಂಡು ನಮ್ಮ ಪಕ್ಷದ ನಾಯಕರುಗಳ ಜೊತೆಯಲ್ಲಿ ಮತ್ತು ಸಹಕಾರ ಭಾರತಿಯವರ ಜೊತೆ ಚರ್ಚೆ ಮಾಡಿ, ನಮ್ಮ ಸ್ಥಳೀಯವಾಗಿ ಮುಖಂಡರುಗಳ ಹತ್ರ ಚರ್ಚೆ ಮಾಡಿ, ಇಲ್ಲ ಇದು ಈ ರೀತಿ ಬಿಟ್ಟರೆ ಸಹಕಾರ ಸಂಘಗಳು ಮುಂದಿನ ದಿನಗಳಲ್ಲಿ ಅಧೋಗತಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಅಪ್ಲಿಕೇಶನ್ ನಾನು ಸಹ.
ಪತ್ರಿಕಾಗೋಷ್ಠಿಯಲ್ಲಿ ಭರ್ಮಪ್ಪ ಅಂದಾಸುರ, ಶಾಂತಕುಮಾರ್, ರೇವಪ್ಪ ಹೊಸಕೊಪ್ಪ ಉಪಸ್ಥಿತರಿದ್ದರು.